ಅವ್ರು ಹಂಗೆ ಕರಿತಿದ್ರು ಯಾರು? ನರ್ತನ DOP ನಾನು ಯೋ DOPಗೆ ಹೆಸರಿಲ್ಲ, ನಾವು ಪ್ರೀತಿಯಿಂದ ನವೀನ್ ಅಂತ ಕರೀ, ನವೀನ್ ಅಂತ ಕರೀರಿ, ಏನು DOP ಅಂತ ಕೇಳಿ, ಏನು ನವೀನ್ ನಿಮಗೆ ನೀವು ಹೆಸರಿಲ್ವಾ ಅಂತ ಕೇಳಿದ್ರೆ, ನೋಡಿ ಸರ್ ಏನು ಮಾಡೋದು ಸರ್ ಅವ್ರು ಹೇಳ್ತಾರೆ, ಇದು ಓಕೆನಾ ಸರಿನಾ ನೀನು ಹೇಳಪ್ಪ ಹೋಗಿ. ಓಕೆ ಸರ್ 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 ಎಲ್ಲ ಅವರು ಅದೇ ಅಂಡರ್ಸ್ಟ್ಯಾಂಡಿಂಗ್.
ಅದೇ ಅಂಡರ್ಸ್ಟ್ಯಾಂಡಿಂಗು ಸಿಗ್ತಾ ಫೋನ್.
ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ಮೇಲೆ ರೋಣಾಪುರದಲ್ಲಿರೋದು ಸರ್ವೆಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಟಗರು ಮೈಯೆಲ್ಲ ಪೊಗರು.
ಸರ್ ಸರಿ ಅಣ್ಣ, ಸೆಲ್ಫ್ ಪ್ರಮೋಷನ್ ಅಣ್ಣ ಇದು. ಅದೇ
OTT ನೋಡ್ಲಿ ಅಂತನಾ? OTT theatre ನೋಡೋ ಪಿಕ್ಚರ್ ಡೈಲಾಗ್ ಇದು.
ಅದೇ.
ಮೈಯೆಲ್ಲ ಪೊಗರು, ಕೆಟ್ಟವ್ರು ಕಂಡ್ರೆ ಎಗರು.
ಏ ಲವ್ಲಿ ಲವ್ಲಿ. ಆದ್ರೆ ಇವಾಗ ನಮ್ಮ PR Venkatesh sir ಆ ಡೈಲಾಗ್ನ ಹೇಳೇ ಹೇಳ್ತಾರೆ. ಸಹಜವಾಗಿ ಆಕ್ಟರ್ಸ್ ಹೇಳಿದ ತಕ್ಷಣ ಇವರೆಲ್ಲ ಕ್ಯಾಮ್ರಾ ಸರಿ ರೆಕಾರ್ಡ್ ಆಗ್ಬಿಡುತ್ತೆ ಸರ್.
ಇಲ್ಲ, ಎಲ್ರಿಗೂ ನಮಸ್ತೆ. ಅದು ಯಾವ ಡೈಲಾಗ್ ಯಾರು ಹೇಳ್ಬೇಕು ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಶಿವಣ್ಣ ಸರ್ ಹೇಳಿದ್ದಾರೆ, ಅದು ಸಾಕು, ಅದು ಸೂಪರ್, ಅದು ಯಾವಾಗಲೂ ಕೂಡ ಯಾವ ಕಾಲಕ್ಕೂ ಸಲ್ಲುತ್ತದು. Thank you.
Varun ಹೇಳ್ತಾರೆ. ವರುಣ ಎಸ್. ಯಾರು? ಜೂನಿಯರ್ ರಣಗಲ್ ಎಲ್ಲಿದ್ರೆ? ಏ ಇಲ್ಲಿ ನೋಡಿ ಅಣ್ಣ, ಜೂನಿಯರ್ ರಣಗಲ್ನೇ ಮರ್ತ್ಬಿಟ್ಬಿಟ್ಟು.
ಸಾರಿ, ನನ್ನ ಜೂನಿಯರ್ ಹೆಸರೇನು?
Tarun.
Tarun, very ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಮೊನ್ನೆ ನೋಡಿದೆ ಪಿಕ್ಚರ್ನ ಸಂಡೇ, ಬಟ್ ಈ ಎಷ್ಟು ಅಮೇಝಿಂಗ್ ಪರ್ಫಾರ್ಮೆನ್ಸ್ ಅಂದರೆ, ಚಿಕ್ಕ ವಯಸ್ಸಲ್ಲಿ ಆ ಸಟ್ಲಿಟಿ ಬರೋದೇ ಕಷ್ಟ. ಅದು ಹೆಂಗೆ ಡೈರೆಕ್ಟರ್ ಹ್ಯಾಂಡಲ್ ಮಾಡಿದ್ರು ಅವತ್ತನ್ನು ಭಾಳ ಚೆನ್ನಾಗಿ ಮಾಡಿದ್ರು. ತುಂಬ thanks, very beautiful.
ಏನು ನಾನು ಮೊದಲಿಗೆ ಎಲ್ರಿಗೂ thanks. Narthan ಸರ್ಗೆ thanks ಹೇಳಬೇಕು ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಶಿವಣ್ಣನ ಚೈಲ್ಡ್ಹುಡ್ ಮಾಡೋದು ತುಂಬ ದೊಡ್ಡದು. ಅಂಥ ಲೆಜೆಂಡ್ರಿ ಹೀರೋ ಚೈಲ್ಡ್ಹುಡ್ ಮಾಡಿರೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಗೀತಾ ಮ್ಯಾಮ್, ನಿಮಗೂ ತುಂಬ thanks.
So sweet Tarun, so sweet. Shekhar sir.